ಇದು ಫಸ್ಟ್ ಇಂಟ್ರೆಸ್ಟ್, ಇದೇ ಇಂಟ್ರೆಸ್ಟ್ ಇರೋದು, ಗಾಡಿ ಬರೋದು ಇದೇ ಇಂಟ್ರೆಸ್ಟಲ್ಲಿ. ಎಷ್ಟು ಇದು ಆಗಿದ್ರು ತುಂಬ ಭಾಳ ದಿವಸದಿಂದ ಇದು ಇದೇ ಪ್ರಾಬ್ಲಮ್. ರೋ ಮಳೆ ಬಂದರೆ ನೀರು ಇಷ್ಟುವರೆಗೂ ತಿಮ್ಮೋಗ್ಬಿಡ್ತದೆ, ಹೋಗೋಕೆ ಬರೋಕೆ ಆಗ್ತಾ ಇಲ್ಲ ಆ ಥರ. ನಮ್ಮ ಹೆಸರು ತಬ್ರೇಜ್, ನಾವು ನಮ್ಮ ಅಂಗಡಿ ಇಲ್ಲಿ ಇರೋದು. ನಾವು ಡೈಲಿ ಓಡಾಡೋದು ರೋಡ್. ಎರಡು ಸಲ ಮೂರು ಸಲ ಇಲ್ಲಿ ಯಾರು ಬಿದ್ದೋಗಿದೆ. ಆಮೇಲೆ ಅದು ರಸ್ತೆ ಬಂದ್ ಮಾಡಿದೆ, ಅದು ಯಾರು ದಿಕ್ಕೇ ಇಲ್ಲ, ನೋಡೋಂಗಿಲ್ಲ, ಯಾರು ಇಲ್ಲ. ಸುಮಾರಿಂದ ಇದು ಭಾಳ ಇಂದ ಕಷ್ಟ ಆಗಿಬಿಟ್ಟಿದೆ, ಇದು ಯಾರು ದಿಕ್ಕಿಲ್ಲ. ದಯವಿಟ್ಟು ನಾನು ವಿನಂತಿ ಮಾಡ್ತೀನಿ, ಕೌನ್ಸಿಲರ್ಸ್ ಅವರು ಮುನ್ಸಿಪಲ್ ಆಫೀಸರನ್ನ ವಿನಂತಿ ಮಾಡ್ತೀನಿ, ಸ್ವಲ್ಪ ಇದು ದಯವಿಟ್ಟು ನೋಡ್ಕೊಂಡು ಇದು ಮಾಡಿಬಿಟ್ರೆ ಸಾಕು. ಎಮ್ ಎಲ್ ಎಯಿಂದ ವಿನಂತಿ ಮಾಡ್ತೀನಿ ನಾನು. ಪಿ ಡಬ್ಲ್ಯೂ ಅವರು ಯಾರೂ ಗೊತ್ತಿಲ್ಲ, ಯಾಕಂದರೆ ಅವರು
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಬರ್ತಾರೆ, ಒಟ್ಟು ಮಾತ್ರ ಇದ್ರೆ ಕೇಳ್ಕೊಂಡು ಹೋಗ್ತಾರೆ. ಎಮ್ ಎಲ್ ಎ ಇರಲಿ ಯಾರು ಇರಲಿ, ಇದು ಆಗೋಷ್ಟು ಕೆಲಸ ಬೇಗ ಮಾಡಿದರೆ ಒಳ್ಳೇದು ಆಗ್ತದೆ. ಯಾಕಂದರೆ ಮೂರು ಜನ ಬಿದ್ದೋಗಿದೆ, ನಾನು ಎತ್ತಿದ್ದು, ನಾನು ಎತ್ತಿ ಕಳಿಸಿದ್ದೀನಿ. ಇದು ಬೇಲಿ ಕಟ್ಟಿಲ್ಲಿ ಹಾಕಿದ್ದೀನಿ ನಾನು. ಯಾಕಂದರೆ ಮೊನ್ನೆ ಒಂದ್ಸಲಿ ಆಟೋ ತಗ್ಲಾಕಿದ್ದು, ಅದು ಭಾಳ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ. ಅದು ಎಮ್ ಎಲ್ ಎಯಿಂದ ಕೌನ್ಸಿಲರಿಂದ ವಿನಂತಿ ಮಾಡ್ತೀನಿ, ಇದು ರೋಡ್ ಭಾಳ ಫಸ್ಟೇ ಆಗಬೇಕು. ಎಮ್ ಎಲ್ ಎಗೆ ಹೇಳಿದ್ದೀವಿ, ಅವರು ಎಲ್ಲಿ ಇದಲ್ಲ, ಎಲ್ಲ ಅಂಗಡಿಯವರೆಲ್ಲ ಕರೆದು ಹೇಳಿದ್ದಾರೆ, ಮತ್ತೆ ಅವರು ಇದು ಮಾಡ್ತಾ ಇಲ್ಲ.
ಇಲ್ಲಿ ಕೋಲಾರ ಎಂಟ್ರೆನ್ಸ್ ಇದು. ಈ ಜನಗಳಿಗೆ ಓಡಾಡ್ತಾ ಇರೋದು ಈ ಒಂದು ಐದಾರು ಜನ ಬಿದ್ದೋಗಿದ್ದಾರೆ ಟೂ ವೀಲರಲ್ಲಿ. ನೀರು ಎಲ್ಲೂ ಟ್ರೈನ್ಗೆ ಹೋಗ್ತಾ ಇಲ್ಲ, ಪಾಸ್ ಆಗ್ತಾ ಇಲ್ಲ. ಇದೆಲ್ಲ ಮಳೆ ಬಂದರೆ ಇನ್ನೂ ಜಾ ಇದಾಗಿದೆ. ಈಜುಡಿದು ನೀರು ಎಲ್ಲ ಹೋ- ಹೋಗ್ತಾ ಇಲ್ಲ ಇಲ್ಲಿ. ರೋಡ್ಗೆ ರೋಡ್ಗಳೇ ಸರಿ ಇಲ್ಲ. ಎಮ್ ಎಲ್ ಎಗಳು ಇದೇ ರೋಡಲ್ಲಿ ಓಡಾಡ್ತಾ ಇದ್ದಾರೆ, ಏನು ಇದು ಮಾಡ್ತಾ ಇಲ್ಲ. ಕೌನ್ಸಿಲರ್ಗಳು ಓಡಾಡ್ತಾ ಇರ್ತಾರೆ, ಯಾರು ಮ್, ಇದಕ್ಕೆ ಗಮನ ಕೊಡ್ತಾ ಇಲ್ಲ. ಅದಕ್ಕೆ ದಯವಿಟ್ಟು ನೀವು ಬಂದು ಯಾರನ್ನ ಒಂದು ನಮಗೆ ಸಹಾಯ ಮಾಡಿ. ನಮ್ಮ ರೋಡ್ಗೆ ಎಲ್ಲರಿಗೂ ಒಂದು ತೊಂದರೆ ಕೊಡಬಾರ್ದು. ತೊಂದರೆ ಜಾಸ್ತಿ ಆಗ್ತಾ ಇದೆ ಈ ರೋಡಲ್ಲಿ. ನಮಗೆ ಓಡಾಡೋಕ್ಕೆ ನಡ್ಕೊಂಡು ಹೋಗೋಕ್ಕೆ ಆಗ್ತಾ ಇಲ್ಲ ಈ ರೋಡಲ್ಲಿ. ಎರಡೆರಡು ಮೂರು ಮೂರು ಅಡಿ ಹಳ್ಳ ಐತೆ ಅದು, ಯಾರು ಗೊತ್ತಾಗ್ತಾ ಟೂ ವೀಲರಲ್ಲೂ ಟೂ ವೀಲರಲ್ಲೂ ಬಂದು ಬಿದ್ದೋಗ್ತಾ ಇದ್ದಾರೆ. ನಾವೇ ಎರಡು ಮೂರು ಸಲ ಆ, ಅವ್ರಿಗೆ ಇದು ಎಬ್ಬರಿಸಿ ಹೋಗಿದ್ದೀರಿ ನಾವು. ಮಳೆ ಬಂದರೆ ಕೆರೆ ಹತ್ರ ಇರ್ತದೆ, ಆಮೇಲೆ ಇಲ್ಲಿ ಕೆರೆ ಇಲ್ಲೇ ಇರ್ತದೆ, ಆ ಥರ ಇರ್ತದೆ. ಏನೂ ಗೊತ್ತಾಗ್ತಾ ಇಲ್ಲ ಇಲ್ಲಿ. ಕೆ ನೀರು ಐತಾ ಇಲ್ಲ ಹಳ್ಳ ಐತಾ ಏನು ಗೊತ್ತಾಗ್ತಾ ಇಲ್ಲ, ಬಿದ್ದೋಗ್ತಾರೆ. ಟೂ ವೀಲರಲ್ಲಿ ಬಂದು ಬಿದ್ದೋಗ್ತಾ ಇರ್ತಾರೆ. ಅದಕ್ಕೆ ದಯವಿಟ್ಟು ಆ, ಬಂದು ಸ್ವಲ್ಪ ರೋಡ್ಗಳ ಕಡೆ, ನಮಗೆ ಕೋಲಾರ ಎಂಟ್ರೆನ್ಸ್ ಇದು, ಬೇರೆಯವ್ರು ಬೆಂಗಳೂರು ಕಡೆಯವ್ರು ಬರ್ತಾರೆ. ಅದಕ್ಕೆ ಏನಪ್ಪ ಹಿಂಗೆ ಕೋಲಾರ ನಿಮ್ದು ಹಿಂಗೆ ಐತೆ ಅಂತ ನಮಗೆ ಕೇಳ್ತಾರೆ. ಏನಪ್ಪ ಮಾಡೋದು, ನಮ್ಮ ಎಮ್ ಎಲ್ ಎಗಳು ಹಂಗಿದ್ದಾರೆ, ಎಂ ಪಿಗಳು ಹಂಗಿದ್ದಾರೆ ಅಂತ ಹೇಳ್ತೀರಿ ಅಷ್ಟೇ, ಏನು ಮಾಡೋಕೆ ಆಗ್ತಾ ಇಲ್ಲ.
ಯಾರಾದ್ರೂ ಇಷ್ಟು ಎಷ್ಟು ದಿವಸ ಆಯ್ತು ಈ ಹಳ್ಳ ದೊಡ್ಡ?
ಸರ್, ಎರಡು ಮೂರು ತಿಂಗಳಿಂದ ಐತೆ ಇದು. ಎರಡು ಮೂರು ತಿಂಗಳು ಹಂಗೆ ಹಿಂಗೆ ಐತೆ. ಎಷ್ಟೋ ಸಲ ಕಂಪ್ಲೇಂಟ್ ಮಾಡಿದಿರಿ, ಯಾರೂ ಗಮನಿಸ್ತಾ ಇಲ್ಲ.